ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ವತಿಯಿಂದ ಅಧ್ಯಕ್ಷರಾದ ಎಲ್ ಸಂದೇಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಹೌದು, ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಅವಹೇಳನಕಾರಿ ಮಾತುಗಳನ್ನ ಆಡಿರುವುದನ್ನ ಖಂಡಿಸಿ ಸಚಿವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ತಮ್ಮಣ್ಣಗೌಡರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಎಂ ಕೃಷ್ಣ, ಸಿದ್ದಶೆಟ್ಟಿ, ನಾಗರತ್ನ, ಕೆಎನ್ ಪ್ರಭು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Girish, N K S T V four, Mandya.
ಸಮಾನತೆ ಮತ್ತು ಮಾನವೀಯತೆಯನ್ನು ಪ್ರತಿಪಾದಿಸುತ್ತಾ ಸ್ವತಂತ್ರ ಪೂರ್ವದಲ್ಲಿ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ಭಾರತವನ್ನ ನಿರ್ಮಾಣ ಮಾಡೋದ್ರಲ್ಲಿ ಹೇಗೆ ಪಾತ್ರವನ್ನು ವಹಿಸಿದ್ರೋ, ಸ್ವತಂತ್ರದ ನಂತರ ಈ ದೇಶದಲ್ಲಿ ಮಾನವೀಯತೆ ಮತ್ತು ಸಮಾನತೆಯನ್ನ ಸೃಷ್ಟಿ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಈ ದೇಶದ ಆಂತರಿಕ ಭದ್ರತೆಯನ್ನ ಕಾಪಾಡಬೇಕಾದಂತ ಅಮಿತ್ ಶಾ ಅವರು ಅವಹೇಳನಕಾರಿಯಾದಂಥ ಮಾತುಗಳನ್ನ ಆಡಿದ್ದಾರೆ. ಅಂಬೇಡ್ಕರ್ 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 ಅನ್ನೋದ್ರ ಬದಲು ದೇವರನ್ನ ನೆನೆದ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ಇವರು ಎರಡ್ ಸಾವಿರದ ನಾಲ್ಕರಿಂದ ಅದು ಎರಡ್ ಸಾವಿರದ ಹದಿನಾಲ್ಕರಿಂದ ಕಳೆದ ಹತ್ತು ವರ್ಷಗಳಿಂದ ಇವರು ಜನಕ್ಕೆ ಯಾವ ನರಕವನ್ನ ತೋರಿಸಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಸೊ ಎರಡ್ ಸಾವಿರದ ಈ ಹತ್ತು ವರ್ಷದ ಅವಧಿನಲ್ಲಿ ಹದಿನೈದು ಲಕ್ಷ ದುಡ್ಡು ಹಾಕ್ತೀವಿ ಅನ್ನೋ ಸ್ವರ್ಗವನ್ನ ತೋರಿಸಿದ್ರು, ಕೈಗೆ ಸಿಗ್ಲಿಲ್ಲ. ಎರಡು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀವಿ ಅಂತಂದ್ರು, ಅದು ಕೈಗೆ ಸಿಗ್ಲಿಲ್ಲ. ನಿಮ್ಮ ಆದಾಯವನ್ನ ಡಬಲ್ ಮಾಡ್ತೀವಿ ಅಂತಂದ್ರು ಮಾನ್ಯ ಬಿಜೆಪಿ ಸರ್ಕಾರದವರು, ಯಾವುದು ಸಿಗ್ಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಕಳೆದ ಹತ್ತು ವರ್ಷದಿಂದ ಈ ಬಿಜೆಪಿ ಸರ್ಕಾರ ಜನಸಾಮಾನ್ಯರಿಂದ ಹದಿನೈದು ಲಕ್ಷವನ್ನ ಹಗಲು ದರೋಡೆ ಮಾಡಿದೆ. ಅಂತ ಸರ್ಕಾರದ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾದಂಥ ಮಾತುಗಳನ್ನ ಆಡ್ತಾರೆ. ಈ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ದಿವಸದಿಂದನೂ ಕೂಡ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ಸಂವಿಧಾನ ಸರಿಯಿಲ್ಲ, ಅಂಬೇಡ್ಕರ್ ಒಬ್ಬರೇ ಸಂವಿಧಾನ ಬರೆದಿಲ್ಲ, ಈ ತರದನ್ನ ಹೇಳ್ತಾ ಹೇಳ್ತಾ ಸಂವಿಧಾನದ ಆಶಯಗಳನ್ನ, ಸಂವಿಧಾನದ ಬೇರುಗಳನ್ನ ದುರ್ಬಲಗೊಳಿಸುವಂತ ಕೆಲಸವನ್ನ ಕೇಂದ್ರ ಬಿಜೆಪಿ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ. ಅವರ ಮನಸ್ಸಲ್ಲೇನಿದೆ ಅದು ಅಮಿತ್ ಶಾ ಅವರ ಬಾಯಲ್ಲಿ ಬಂದಿದೆ. ಸೊ ಹಾಗಾಗಿ ನಾವು ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥ ಹೊಣೆ ಕೇವಲ ದಲಿತರದು, ಪರಿಶಿಷ್ಟ ಜಾತಿಯವ್ರದ್ದು ಮಾತ್ರ ಅಲ್ಲ, ಅದು ಎಲ್ಲ ಹಿಂದುಳಿದ ವರ್ಗಗಳು, ಎಲ್ಲ ಕೃಷಿಕರು, ಎಲ್ಲ ಮಹಿಳೆಯರ ಜವಾಬ್ದಾರಿ ಅಂತೇಳಿ ಭಾವಿಸಿ ನಾವು ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ವತಿಯಿಂದ ಇವತ್ತು ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸ್ತಾ ಅವರನ್ನ ಪ್ರತಿಷ್ಠಿತ ಯಾವ ಸಂವಿಧಾನದ ಏನು ಸಂವಿಧಾನದ ಇದಿದೆ, ಸಂವಿಧಾನ ಇದೆ, ಆ ಸಂವಿಧಾನದ ಅಡಿನಲ್ಲಿ ಗೃಹ ಖಾತೆಯನ್ನ ತಗೊಂಡು ಈ ದೇಶದ ಜನರನ್ನ ರಕ್ಷಣೆ ಮಾಡಬೇಕಾದಂತ ಅಮಿತ್ ಶಾ ಅವರು ಸಂವಿಧಾನವನ್ನೇ ಅವಹೇಳನ ಮಾಡ್ತಾ ಇರ್ತಕ್ಕಂಥದ್ದು ಒಂದು ರಾಷ್ಟ್ರೀಯ ದುರಂತ.
ಇನ್ನು ಎಲ್ಲದಕ್ಕೂ ಮಾತಾಡ್ತಾ ಮನ್ ಕಿ ಬಾತ್ ಇರೋ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ವಿಚಾರದಲ್ಲಿ ಯಾವ ಮಾತನ್ನು ಆಡದೆ ಮೌನ ವಹಿಸಿರೋದು ಕೂಡ ಅವರು ಕೂಡ ಅಮಿತ್ ಶಾ ಅವರ ಹೇಳಿಕೆನ ಸಮ್ಮತಿಸಿದಂತೆ ಕಾಣ್ತಾ ಇದೆ. ಆದ್ರಿಂದ ನಾವು ಇವತ್ತು ಸಾಂಕೇತಿಕವಾಗಿ ಅಮಿತ್ ಶಾ ಅವರ ರಾಜೀನಾಮೆಗೆ ಒತ್ತಾಯಿಸಿ, ರಾಷ್ಟ್ರಪತಿಗಳನ್ನ ಮಧ್ಯಸ್ಥಿಕೆ ವಹಿಸಿ ಅಮಿತ್ ಶಾ ಅವರನ್ನ ಮೊದಲು ಗೃಹ ಖಾತೆಯಿಂದ ತೆಗಿಬೇಕು, ಸದಸ್ಯತ್ವದಿಂದನೂ ವಜಾಗೊಳಿಸಬೇಕು, ಸಂವಿಧಾನ ರಾಷ್ಟ್ರ ವಿರೋಧಿ ಏನು ಪ್ರಕರಣವನ್ನ ದಾಖಲು ಮಾಡ್ಕೊಂಡು ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಟೀಮಾರ್ ಅವರು ಬೇರೆ ಬೇರೆ ವೃತ್ತಿ ಮಾಡ್ತಕ್ಕಂಥವ್ರೆಲ್ಲರೂ ರಾಜಕೀಯವಾಗಿ ಉನ್ನತ ಸ್ಥಾನಗಳನ್ನ ಅಲಂಕರಿಸಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇರ್ತಕ್ಕಂಥ ಬಿಜೆಪಿಯವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿ ಇವತ್ತು ಸಾಂಕೇತಿಕವಾಗಿ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಧಿಕ್ಕಾರ, ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಮನುವಾದಿಗಳಿಗೆ ಹೇಳಿ ಧಿಕ್ಕಾರ, ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಅಂಬೇಡ್ಕರ್ ಅನ್ನು ಅವಹೇಳನ ಮಾಡಿದ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಉಳಿಯಲಿ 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 ಅಮಿತ್ ಶಾ.